Welcome back to my YouTube channel. ನಿಮಗೂ ನನ್ನ ಕೂದಲಿನ ಥರ ಉದ್ದ ಕೂದಲು ಬೇಕಾ? ಹಾಗಾದರೆ ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಮನೆಯಲ್ಲೇ ಸಿಗುವಂತಹ ಕೆಲವೇ ಕೆಲವು ವಸ್ತುಗಳಿಂದ ನಾವು ನಮ್ಮ ಕೂದಲನ್ನು ಉದ್ದವಾಗಿ ದಪ್ಪವಾಗಿ ಬೆಳೆಸಿಕೊಳ್ಬೋದು. ಅದು ಹೇಗೆ ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ನಾನಿಲ್ಲಿ 2 ವೀಳ್ಯದೆಲೆಯನ್ನು ತಗೊಳ್ತಾ ಇದ್ದೇನೆ. ಕರಿಬೇವಿನ ಸೊಪ್ಪು ಇಷ್ಟು ತಗೊಳ್ತಿದ್ದೇನೆ. ದಾಸವಾಳ ಹೂವಿನ ಗಿಡದ ಎಲೆ ತಗೊಳ್ತಾ ಇದ್ದೇನೆ. ಒಂದು 4 ತಗೊಂಡೆ. ಮತ್ತು ಇವತ್ತು ಯಾವುದೆಲ್ಲ ದಾಸವಾಳ ಅರಳಿದೆ ಅಂತ ಹೇಳಿ ನೀವು ನೋಡ್ಬೋದು. ನಾನಿಲ್ಲಿ ದಾಸವಾಳ ಎಲೆ, ವೀಳ್ಯದೆಲೆ, 1 ಕಪ್ಪಷ್ಟು ತೆಂಗಿನ ಎಣ್ಣೆ, ಕರಿಬೇವಿನ ಸೊಪ್ಪು, ಮೆಂತೆ, ಅರ್ಧ ಈರುಳ್ಳಿ ಕಟ್ ಮಾಡಿಕೊಂಡು ತಗೊಂಡಿದ್ದೇನೆ. ನಾನಿಲ್ಲಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟು ಅದಕ್ಕೆ ತೆಂಗಿನ ಎಣ್ಣೆಯನ್ನು ಹಾಕ್ಕೊಳ್ತಿದ್ದೇನೆ. ಸ್ವಲ್ಪ ಬಿಸಿಯಾದ ನಂತರ ವೀಳ್ಯದೆಲೆ, ದಾಸವಾಳ ಹೂವಿನ ಗಿಡದ ಎಲೆ, ಕರಿಬೇವಿನ ಸೊಪ್ಪು, ಈರುಳ್ಳಿ, ಮೆಂತೆ ಎಲ್ಲ ಹಾಕ್ಕೊಳ್ತಾ ಇದ್ದೇನೆ. ಇದು ಹಾಗೆ ಫ್ರೈ ಆಗಬೇಕು. ಈ ಹೇರ್ ಆಯಿಲನ್ನು ತಲೆಗೆ ಹಾಕುವುದರಿಂದ ಕೂದಲು ಉದುರುವುದು ಕಡಿಮೆ ಆಗ್ತದೆ, ಕೂದಲು ಉದ್ದವಾಗಿ ಬೆಳೀತದೆ, ಡ್ಯಾಂಡ್ರಫ್ ಕಡಿಮೆ ಆಗ್ತದೆ, ಮತ್ತು ತಲೆಯಲ್ಲಿ ಏನಾದರೂ ಕಜ್ಜಿ ತುರಿಕೆ ಎಲ್ಲ ಇದ್ದರೆ ಅದು ಕೂಡ ಕಡಿಮೆ ಆಗ್ತದೆ. ಈ ಆಯಿಲನ್ನು ನಾವು ವಾರದಲ್ಲಿ 2ರಿಂದ 3 ಬಾರಿ ಹಾಕ್ಕೋಬೋದು. ಸ್ನಾನ ಮಾಡುವುದಕ್ಕಿಂತ 1 ಗಂಟೆ ಅಥವಾ 2 ಗಂಟೆ ಮುಂಚಿತವಾಗಿ ಹಾಕಿ ಆ ನಂತರ ಸ್ನಾನ ಮಾಡ್ಬೋದು. ಈಗ ಹೇರ್ ಆಯಿಲ್ ರೆಡಿಯಾಗಿದೆ. ಸ್ಟವನ್ನು ಹಾಗೆ ಆಫ್ ಮಾಡ್ಕೋಬೇಕು. ಇದು ತಣ್ಣಗಾಗುವ ತನಕ ಹಾಗೆ ಇದರಲ್ಲಿ ಬಿಡಬೇಕು. ತಣ್ಣಗಾದ ಮೇಲೆ ಒಂದು ಪಾತ್ರೆಗೆ ಸೋಸ್ಕೊಂಡಿದ್ದೇನೆ. ನಿಮಗೆ ಜಾಸ್ತಿ ಪ್ರಮಾಣದಲ್ಲಿ ಬೇಕು ಅಂತಿದ್ರೆ ಜಾಸ್ತಿ ಪ್ರಮಾಣದಲ್ಲಿ ಕೂಡ ಮಾಡ್ಕೋಬೋದು. Thank you.